ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಇದೆಯಲ್ಲ, ಇದು ಪಾಕಿಸ್ತಾನದ ಬುಡವನ್ನೇ ಅಲುಗಾಡಿಸುವಂತಹ ಒಂದು ವಿಷಯ. ಒಂದು ದೇಶ ತನ್ನ ಸೋಲನ್ನ ಮುಚ್ಚಿಟ್ಟುಕೊಳ್ಳಲು, ತನ್ನ ಜನರ ಕಣ್ಣಿಗೆ ಮಣ್ಣೆರಚಲು ಯಾವ ಹಂತಕ್ಕೆ ಬೇಕಾದರೂ ಇಳಿಯಬಹುದು ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಭಾರತ ನಡೆಸಿದ ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನ ಕಳೆದುಕೊಂಡಿದ್ದು ಕೇವಲ ಹನ್ನೊಂದರಿಂದ ಹದಿಮೂರು ಸೈನಿಕರನ್ನ ಅಂತ ಅವರ ಸರ್ಕಾರ ಅಧಿಕೃತವಾಗಿ ಹೇಳಿಕೊಂಡಿತ್ತು. ನೆನ್ಪಿದ್ಯಾ ನಿಮ್ಗೆ? ಆದ್ರೆ ಸತ್ಯ ಅದಲ್ಲ. ಪಾಕಿಸ್ತಾನ ಮುಚ್ಚಿಡೋಕೆ ಹರಸಾಹಸವನ್ನ ಪಟ್ಟಿದ್ದ ಒಂದು ಭಯಂಕರ ಸತ್ಯ ಅವರದ್ದೇ ಒಂದು ಸಣ್ಣ ತಪ್ಪಿನಿಂದ ಇಡೀ ಜಗತ್ತಿನ ಮುಂದೆ ಬೆತ್ತಲಾಗಿದೆ. ಹಾಗಾದ್ರೆ ಏನದು ಸತ್ಯ? ಪಾಕಿಸ್ತಾನ ನಿಜವಾಗಿಯೂ ಕಳೆದುಕೊಂಡ ಸೈನಿಕರೆಷ್ಟು? ಕೇವಲ ಹದಿಮೂರಲ್ಲ, ನೂರ ಐವತ್ತಕ್ಕೂ ಹೆಚ್ಚು. ಹೌದು, ನೀವು ಕೇಳಿದ್ದು ಸರಿ. ಬರೋಬ್ಬರಿ ನೂರ ಐವತ್ತೈದು ಪಾಕಿಸ್ತಾನಿ ಸೈನಿಕರು ಭಾರತದ ದಾಳಿಯಲ್ಲಿ ಹತರಾಗಿದ್ರು. ಸ್ನೇಹಿತರೆ, ಈ ಶಾಕಿಂಗ್ ಮಾಹಿತಿ ಹೇಗೆ ಲೀಕ್ ಆಯ್ತು? ಪಾಕಿಸ್ತಾನದ ಮೀಡಿಯಾ ಮಾಡಿದ ಆ ಒಂದು ದೊಡ್ಡ ಪ್ರಮಾದವಾದ್ರೂ ಏನು? ಈ ಸಂಪೂರ್ಣ ಕಥೆಯನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ ನೋಡಿ, ಯಾವುದೇ ದೇಶವಾಗ್ಲಿ ಯುದ್ಧದ ಸಮಯದಲ್ಲಿ ತನ್ನ ನೈಜ ನಷ್ಟವನ್ನ ಮುಚ್ಚಿಡೋಕೆ ಪ್ರಯತ್ನವನ್ನ ಪಡುತ್ತೆ. ಆದ್ರೆ ಪಾಕಿಸ್ತಾನ ಈ ವಿಷಯದಲ್ಲಿ ಪಿಎಚ್ ಡಿಯನ್ನೇ ಮಾಡಿದೆ. ಅಲ್ಲಿನ ಸರ್ಕಾರ, ಅಲ್ಲಿನ ಸೇನೆ, ಅಲ್ಲಿನ ಮೀಡಿಯಾ ಎಲ್ಲವೂ ಒಂದೇ. ಸರ್ಕಾರ ಏನ್ ಹೇಳುತ್ತೋ ಅದನ್ನೇ ಅಲ್ಲಿನ ಸುದ್ದಿ ಚಾನೆಲ್ಗಳು ತೋರಿಸ್ಬೇಕು. ಒಂದು ರೀತಿ ಸಂಪೂರ್ಣ ಕಂಟ್ರೋಲ್ ಅನ್ನ ಹೊಂದಿರುತ್ತೆ. ಆಪರೇಷನ್ ಸಿಂಧೂರ ಆದ್ಮೇಲಾಗಿದ್ದು ಇದೇನೆ. ಭಾರತದ ಬ್ರಹ್ಮೋಸ್ ಕ್ಷಿಪಣಿಗಳು ಪಾಕಿಸ್ತಾನದ ಏರ್ ಬೇಸ್ಗಳನ್ನ, ಉಗ್ರರ ತರಬೇತಿ ಕೇಂದ್ರಗಳನ್ನ ಧ್ವಂಸ ಮಾಡುತ್ತಿದ್ದ ವಿಡಿಯೋಗಳನ್ನ ಇಡೀ ಜಗತ್ತು ನೋಡ್ತು. ಪಾಕಿಸ್ತಾನದ ಜನರೇ ತಮ್ಮ ಮೊಬೈಲ್ಗಳಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಆದ್ರೂ ಕೂಡ ಪಾಕಿಸ್ತಾನದ ಅಧಿಕೃತ ಹೇಳಿಕೆ ಏನಿತ್ತೇಳಿ? ನಮ್ಮ ಹನ್ನೊಂದರಿಂದ ಹದಿಮೂರು ಸೈನಿಕರು ಮಾತ್ರ ಸತ್ತಿದ್ದಾರೆ, ಉಳಿದವರೆಲ್ಲ ಸಾಮಾನ್ಯ ನಾಗರಿಕರು ಅಂತ ಹೇಳಿದ್ರು. ಭಾರತ ಮೊದಲಿನಿಂದಲೂ ಒಂದು ಮಾತನ್ನ ಹೇಳ್ತಾನೆ ಬಂದಿದೆ. ನಮ್ಮ ಏರ್ ಮಾರ್ಷಲ್ ಅವರು ಸ್ಪಷ್ಟವಾಗಿ ಹೇಳಿದ್ರು, "Our job is to hit the target, we don't count body bags." ಅಂದ್ರೆ ನಮ್ಮ ಕೆಲಸ ಗುರಿಗಳನ್ನ ಧ್ವಂಸ ಮಾಡೋದು, ಹೆಣಗಳನ್ನ ಎಣಿಸೋದಲ್ಲ ಅಂತ. ಭಾರತಕ್ಕೆ ಗೊತ್ತಿತ್ತು ನೂರಕ್ಕೂ ಹೆಚ್ಚು ಉಗ್ರರು ಮತ್ತು ಅವರಿಗೆ ಸಹಾಯ ಮಾಡ್ತಾಗಿದ್ದ ಪಾಕ್ ಸೈನಿಕರು ಸತ್ತಿದ್ದಾರೆ ಅಂತ. ಆದ್ರೆ ನಾವು ಸಾಕ್ಷಿ ಸಮೇತ ಸಾಬೀತು ಮಾಡಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ನಮಗೆ ಗೊತ್ತು ಸತ್ಯಕ್ಕೆ ಹೆಚ್ಚು ದಿನ ಅಡಗಿ ಕೂರೋಕೆ ಆಗಲ್ಲ ಅಂತ. ಅಷ್ಟೇ ಅಲ್ಲ, ಈ ಸುಳ್ಳಿನ ಮೇಲೆ ಇನ್ನೊಂದು ಸುಳ್ಳಿನ ಪರದೆಯನ್ನ ಎಳೆಯೋಕೆ ಪಾಕಿಸ್ತಾನ ತನ್ನ ಆರ್ಮಿ ಚೀಫ್ ಅಸೀಂ ಮುನೀರ್ಗೆ ಫೀಲ್ಡ್ ಮಾರ್ಷಲ್ ಅಂತ ಪ್ರಮೋಷನ್ ಅನ್ನು ಸಹ ಕೊಡ್ತು. ದೊಡ್ಡ ದೊಡ್ಡ ಮಿಲಿಟರಿ ಅವಾರ್ಡ್ಗಳನ್ನ, ಹಿಲಾಲ್ ಎ ಜುರ್ರತ್ ಅಂತ ಪದಕಗಳನ್ನ ಕೊಟ್ಟು ನಾವೇನೋ ದೊಡ್ಡದಾಗಿ ಗೆದ್ದು ಬಿಟ್ಟಿದ್ದೇವೆ ಅಂತ ತಮ್ಮ ಜನರನ್ನ ನಂಬಿಸೋಕೆ ಶುರು ಮಾಡಿದ್ರು. ಆದ್ರೆ ಭಗವಂತನ ಆಟವೇ ಬೇರೆಯಾಗಿತ್ತು. ಗೌತಮ ಬುದ್ಧ ಹೇಳಿದ ಒಂದು ಮಾತು ಇಲ್ಲಿ ನೆನಪಾಗತ್ತೆ. ಮೂರು ವಿಷಯಗಳನ್ನ ಬಹಳ ಕಾಲ ಮುಚ್ಚಿಡೋಕೆ ಸಾಧ್ಯವಿಲ್ಲ.
ಸೂರ್ಯ, ಚಂದ್ರ ಮತ್ತು ಸತ್ಯ ಪಾಕಿಸ್ತಾನದ ವಿಷಯದಲ್ಲೂ ಆಗಿದ್ದು ಇದೇ ಸ್ನೇಹಿತರೆ. ಪಾಕಿಸ್ತಾನದಲ್ಲಿ ಸಮಾ ಟಿವಿ ಅಂತ ಒಂದು ಬಹಳ ಫೇಮಸ್ ನ್ಯೂಸ್ ಚಾನಲ್ ಇದೆ. ಇವರು ತಮ್ಮ ವೆಬ್ಸೈಟ್ನಲ್ಲಿ ಒಂದು ಆರ್ಟಿಕಲ್ ಅನ್ನ ಪಬ್ಲಿಷ್ ಮಾಡಿದ್ರು. ಆ ಆರ್ಟಿಕಲ್ ಪಾಕಿಸ್ತಾನದ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಮಿಲಿಟರಿ ಅಧಿಕಾರಿಗಳಿಗೆ ಶೌರ್ಯ ಪ್ರಶಸ್ತಿಗಳನ್ನ ನೀಡುವ ಬಗ್ಗೆ ಇತ್ತು. ಮೇಲ್ನೋಟಕ್ಕೆ ಇದೊಂದು ಸಾಮಾನ್ಯ ಆರ್ಟಿಕಲ್ನಂತೆ ಕಾಣಿಸ್ತಾ ಇತ್ತು, ಎಲ್ಲರೂ ಓದಿ ಸುಮ್ಮನಾಗುವಂತಹ ಸುದ್ದಿ. ಆದ್ರೆ ಆ ಆರ್ಟಿಕಲ್ನ ಕೊನೆಯಲ್ಲಿ ಒಂದು ದೊಡ್ಡ ಲಿಸ್ಟ್ ಕೊಟ್ಟಿದ್ರು, ಯಾರಿಗೆಲ್ಲ ಪ್ರಶಸ್ತಿ ಸಿಕ್ಕಿದೆ ಅನ್ನೋ ಲಿಸ್ಟ್. ಆ ಲಿಸ್ಟ್ನಲ್ಲಿ ಸಣ್ಣ ಪುಟ್ಟ ಪ್ರಶಸ್ತಿ ಪಡೆದ ನೂರಾರು ಸೈನಿಕರ ಹೆಸರಿತ್ತು. ಎಲ್ಲವೂ ಸರಿಯಾಗಿಯೇ ಇತ್ತು. ಆದ್ರೆ ಇಂಟರ್ನೆಟ್ನಲ್ಲಿರುವ ನಮ್ಮ ಭಾರತೀಯರು ಸುಮ್ಮನೆ ಕೂರುವವರಲ್ಲ. ಆ ಲಿಸ್ಟನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದು ಶಾಕಿಂಗ್ ವಿಷಯ ಬೆಳಕಿಗೆ ಬಂತು. ಆ ಲಿಸ್ಟಿನಲ್ಲಿದ್ದ ಸುಮಾರು ನೂರ ಐವತ್ತೈದು ಸೈನಿಕರ ಹೆಸರಿನ ಮುಂದೆ ಬ್ರಾಕೆಟ್ನಲ್ಲಿ ಒಂದು ಪದವನ್ನ ಬರೆಯಲಾಗಿತ್ತು, ಶಹೀದ್ ಅಂತ. ಒಂದೋ ಎರಡೋ ಹೆಸರಿನ ಮುಂದೆ ತಪ್ಪಾಗಿ ಶಹೀದ್ ಅಂತ ಬರೆದಿದ್ರೆ ಅದನ್ನ ಟೈಪಿಂಗ್ ಮಿಸ್ಟೇಕ್ ಅನ್ನಬಹುದಿತ್ತು. ಆದ್ರೆ ಸಾಲು ಸಾಲಾಗಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ನೂರ ಐವತ್ತೈದು ಸೈನಿಕರ ಹೆಸರಿನ ಮುಂದೆ ಶಹೀದ್ ಅಂತ ಬರೆಯೋದು ಮಿಸ್ಟೇಕ್ ಆಗೋಕೆ ಹೇಗೆ ಸಾಧ್ಯ? ನೀವೇ ಯೋಚನೆ ಮಾಡಿ. ಅಷ್ಟು ದೊಡ್ಡ ಲಿಸ್ಟ್ನಲ್ಲಿ ಪ್ರತಿಯೊಬ್ಬ ಸೈನಿಕನ ಹೆಸರಿನ ಮುಂದೆಯೂ ಶಹೀದ್ ಅಂತ ಟೈಪ್ ಮಾಡೋಕೆ ಎಷ್ಟು ಸಮಯ ಬೇಕು? ಇದು ಖಂಡಿತವಾಗಿಯೂ ತಪ್ಪಲ್ಲ, ಇದು ಆಕಸ್ಮಿಕವಾಗಿ ಹೊರಬಂದ ಸತ್ಯ ಸ್ನೇಹಿತರೆ. ಈ ಲಿಸ್ಟ್ನಲ್ಲಿರೋ ಹೆಸರುಗಳನ್ನ ಓಪನ್ ಸೋರ್ಸ್ ಇಂಟೆಲಿಜೆನ್ಸ್ನವರು ಪರಿಶೀಲನೆ ಮಾಡಿದಾಗ ಇವರೆಲ್ಲರೂ ಪಾಕಿಸ್ತಾನದ ಸೇನೆ ಮತ್ತು ವಾಯುಪಡೆಯಲ್ಲಿ ಸೇವೆ ಸಲ್ಲಿಸ್ತಾಗಿದ್ದ ನಿಜವಾದ ಸೈನಿಕರು ಅಂತ ಗೊತ್ತಾಗಿದೆ. ಹಾಗಾದ್ರೆ ಈ ನೂರ ಐವತ್ತೈದು ಸೈನಿಕರು ಶಹೀದಾಗಿದ್ದು ಯಾವಾಗ, ಎಲ್ಲಿ? ಉತ್ತರ ಒಂದೇ, ಭಾರತದ ಆಪರೇಷನ್ ಸಿಂಧೂರದಲ್ಲಿ. ಹೌದು, ಭಾರತೀಯರು ಸೋಷಿಯಲ್ ಮೀಡಿಯಾದಲ್ಲಿ ಈ ಲಿಸ್ಟಿನ ಸ್ಕ್ರೀನ್ಶಾಟ್ಗಳನ್ನ ಹಾಕಿ ಪಾಕಿಸ್ತಾನವನ್ನ ಪ್ರಶ್ನಿಸೋಕೆ ಶುರು ಮಾಡಿದ್ದೇ ತಡ, ಪಾಕಿಸ್ತಾನದ ಸರ್ಕಾರಕ್ಕೆ, ಸೇನೆಗೆ ಎದೆ ಡವಡವ ಅನ್ನೋಕೆ ಶುರುವಾಯಿತು. ಇಷ್ಟು ದಿನ ಕಷ್ಟಪಟ್ಟು ಮುಚ್ಚಿಟ್ಟಿದ್ದ ಸತ್ಯ ಒಂದೇ ಒಂದು ಆರ್ಟಿಕಲ್ನಿಂದ ಬಯಲಾಗಿದೆ ಅಂತ ಅವರಿಗೆ ಅರಿವಾಯಿತು. ತಕ್ಷಣ ಸಮಾ ಟಿವಿ ವೆಬ್ಸೈಟ್ನಿಂದ ಆ ಆರ್ಟಿಕಲ್ ಅನ್ನ ಡಿಲೀಟ್ ಮಾಡಿಸಲಾಯಿತು. ನೀವು ಈಗ ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮಗೆ ಕಾಣಿಸೋದು ಎರರ್ ಅಂತ ಮಾತ್ರ. ಆದರೆ ಪಾಕಿಸ್ತಾನ ಒಂದು ವಿಷಯವನ್ನ ಮರೆತಿತ್ತು ಸ್ನೇಹಿತರೆ, ಇದು ಇಂಟರ್ನೆಟ್ ಯುಗ. ಇಲ್ಲಿ ನೀವು ಏನೇನೇ ಡಿಲೀಟ್ ಮಾಡಿದ್ರೂ ಅದು ಎಲ್ಲೋ ಒಂದು ಕಡೆ ಸೇವ್ ಆಗಿರುತ್ತೆ. ಆ ಲಿಸ್ಟಿನ ಸ್ಕ್ರೀನ್ಶಾಟ್ಗಳು, ಆಕ್ಟಿವ್ ಲಿಂಕ್ಗಳು ಈಗ ಜಗತ್ತಿನಾದ್ಯಂತ ಹರಿದಾಡ್ತಾಗಿವೆ. ಪಾಕಿಸ್ತಾನದ ಸುಳ್ಳಿನ ಕೋಟೆಯನ್ನ ಪುಡಿ ಪುಡಿ ಮಾಡ್ತಾಗಿವೆ. ಈಗ ನಿಮಗೆ ಒಂದು ಪ್ರಶ್ನೆ ಬರಬಹುದು, ಪಾಕಿಸ್ತಾನ ಯಾಕೆ ಈ ರೀತಿ ಸುಳ್ಳನ್ನ ಹೇಳಬೇಕು, ಸತ್ತವರ ಸಂಖ್ಯೆಯನ್ನ ಮುಚ್ಚಿಡೋ ಅವಶ್ಯಕತೆ ಏನಿದೆ ಅಂತ. ಮಿಲಿಟರಿ ಭಾಷೆಯಲ್ಲಿ ಇದನ್ನ ಸೈಕಾಲಜಿಕಲ್ ಆಪರೇಷನ್ ಅಥವಾ ಸೈಕಾಪ್ಸ್ ಅಂತ ಕರೀತಾರೆ. ಅಂದ್ರೆ ಯುದ್ಧವನ್ನ ಬರೀ ಶಸ್ತ್ರಾಸ್ತ್ರಗಳಿಂದ ಮಾತ್ರವಲ್ಲ, ಮಾನಸಿಕವಾಗಿಯೂ ಆಡೋದು. ಯೋಚನೆ ಮಾಡಿ, ನೀವು ಒಬ್ಬನಿಗೆ ಜೋರಾಗಿ ಹೊಡಿತೀರಾ, ಅವನಿಗೆ ಒಳಗಡೆ ಪೆಟ್ಟು ಬಿದ್ದಿರುತ್ತೆ, ನೋವಾಗಿರುತ್ತೆ. ಆದ್ರೆ ಅವನು ಏನೂ ಆಗೇ ಇಲ್ಲ ಅನ್ನೋ ತರ ಮುಖ ಇಟ್ಕೊಂಡು ನಿಂತಿರ್ತಾನೆ. ಆಗ ನಿಮಗೆ ಏನನ್ಸುತ್ತೆ? ಅಬ್ಬಾ, ಇವನು ಎಷ್ಟು ಗಟ್ಟಿಗಿದ್ದಾನೆ, ನನ್ನ ಹೊಡೆತಕ್ಕೆ ಇವನಿಗೆ ಏನೂ ಆಗ್ಲೇ ಇಲ್ವಲ್ಲ ಅಂತ ನಿಮ್ಮಲ್ಲೇ ಒಂದು ಅನುಮಾನ ಮತ್ತು ಒಂದು ಸಣ್ಣ ಭಯ ಶುರುವಾಗುತ್ತೆ.
ಪಾಕಿಸ್ತಾನ ಮಾಡೋಕೆ ಪ್ರಯತ್ನಿಸಿದ್ದು ಇದನ್ನೇ. ಭಾರತ ಎಷ್ಟೇ ಬ್ರಹ್ಮೋಸ್ ಹಾಕಿದ್ರೂ, ಎಷ್ಟೇ ಬಾಂಬ್ ಹಾಕಿದ್ರೂ ನಮ್ಮ ಕೇವಲ ಹನ್ನೊಂದರಿಂದ ಹದಿಮೂರು ಸೈನಿಕರು ಮಾತ್ರ ಸತ್ತಿದ್ದು, ನಾವು ತುಂಬಾ ಸ್ಟ್ರಾಂಗ್ ಇದೀವಿ ಅಂತ ಜಗತ್ತಿಗೆ ಮತ್ತು ಭಾರತಕ್ಕೆ ತೋರಿಸೋಕೆ ಹೋದ್ರು. ಇದರಿಂದ ತಮ್ಮ ದೇಶದ ಜನರ ಮನೋಬಲವನ್ನ ಹೆಚ್ಚಿಸಬಹುದು ಮತ್ತು ಶತ್ರು ದೇಶದ ಮನೋಬಲವನ್ನ ಕುಗ್ಗಿಸಬಹುದು ಅನ್ನೋದು ಅವರ ಪ್ಲಾನ್ ಆಗಿತ್ತು. ಆದರೆ ಈ ಸೈಕಾಲಜಿಕಲ್ ಆಟದಲ್ಲಿ ಒಂದು ಸಣ್ಣ ತಪ್ಪು ಕೂಡ ದೊಡ್ಡ ಅನಾಹುತಕ್ಕೆ ಕಾರಣವಾಗುತ್ತೆ. ಪಾಕಿಸ್ತಾನದ ವಿಷಯದಲ್ಲಿ ಆಗಿದ್ದು ಅದೇ. ಅವರದ್ದೇ ಮೀಡಿಯಾ ಮಾಡಿದ ಒಂದು ಸಣ್ಣ ತಪ್ಪು ಅವರ ಇಡೀ ಆಟವನ್ನ ಉಲ್ಟಾ ಮಾಡಿಬಿಡ್ತು. ಈಗ ಪಾಕಿಸ್ತಾನದ ಸೇನೆಯ ಮೇಲೆ, ಸರ್ಕಾರದ ಮೇಲೆ ಅವರ ಜನರಿಗೆ ನಂಬಿಕೆ ಹೋಗುವಂತಾಗಿದೆ. ಈಗ ಮತ್ತೊಮ್ಮೆ ಆ ಪ್ರಶಸ್ತಿಗಳ ವಿಷಯಕ್ಕೆ ಬರೋಣ. ಒಂದ್ ಕಡೆ ನೂರ ಐವತ್ತೈದು ಸೈನಿಕರ ಸಾವಿನ ಸತ್ಯವನ್ನ ಮುಚ್ಚಿಡೋದು, ಇನ್ನೊಂದ್ ಕಡೆ ಹೀನಾಯವಾಗಿ ಸೋತಿದ್ದಕ್ಕೆ ತಮ್ಮ ಆರ್ಮಿ ಚೀಫ್ ಅಸೀಮ್ ಮುನೀರ್ಗೆ ಫೀಲ್ಡ್ ಮಾರ್ಷಲ್ ಪದವಿ ಹಾಗೂ ಹಿಲಾಲ್ ಎ ಜುರ್ರತ್ ಎನ್ನುವ ದೇಶದ ಎರಡನೇ ಅತಿದೊಡ್ಡ ಶೌರ್ಯ ಪ್ರಶಸ್ತಿಯನ್ನ ಕೊಟ್ಟು ಸನ್ಮಾನ ಮಾಡೋದು. ಇದಕ್ಕಿಂತ ದೊಡ್ಡ ನಾಟಕ, ಇದಕ್ಕಿಂತ ದೊಡ್ಡ ಹಾಸ್ಯಾಸ್ಪದ ವಿಷಯ ಇನ್ನೊಂದಿದೆಯಾ ಸ್ನೇಹಿತರೆ? ಇದು ತಮ್ಮ ಸೋಲನ್ನ ಮರೆಮಾಚಿ ಜನರನ್ನ ದಾರಿ ತಪ್ಪಿಸಲು ನಡೆಸಿದ ಒಂದು ವಿಫಲ ಯತ್ನ. ಯಾರು ದೇಶಕ್ಕಾಗಿ ಪ್ರಾಣ ಕೊಟ್ರೋ ಆ ನೂರ ಐವತ್ತೈದು ಸೈನಿಕರ ಕುಟುಂಬಗಳಿಗೆ ಸತ್ಯ ಹೇಳುವ ಧೈರ್ಯವಿಲ್ಲದ ಪಾಕಿಸ್ತಾನ ತಮ್ಮ ಜನರಲ್ಗಳಿಗೆ ತಾವೇ ಪ್ರಶಸ್ತಿ ಕೊಟ್ಟು ಬೆನ್ನು ತಟ್ಕೊಳ್ತಾ ಇದೆ. ಸ್ನೇಹಿತರೆ, ಕೊನೆಯದಾಗಿ ಹೇಳೋದಾದ್ರೆ ಈ ಘಟನೆಯಿಂದ ಒಂದು ವಿಷಯ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಪಾಕಿಸ್ತಾನ ಆಡೋಕೆ ಹೋದ ಸೈಕಲಾಜಿಕಲ್ ಗೇಮ್ ಅವರ ಮೇಲೇನೆ ತಿರುಗುಬಾಣವಾಗಿ ಬಂದು ಬಿದ್ದಿದೆ. ಭಾರತದ ಆಪರೇಷನ್ ಸಿಂಧೂರ ಕೇವಲ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಮಾತ್ರವಲ್ಲ ಸ್ನೇಹಿತರೆ, ಅವರ ಸುಳ್ಳಿನ ಸಾಮ್ರಾಜ್ಯವನ್ನು ಕೂಡ ಧ್ವಂಸ ಮಾಡಿದೆ. ಅಧಿಕೃತವಾಗಿ ಹದಿಮೂರು ಸಾವು ಅಂತ ಹೇಳಿ ತೆರೆಮರೆಯಲ್ಲಿ ನೂರ ಐವತ್ತೈದು ಸೈನಿಕರ ಹೆಸರಿನ ಮುಂದೆ ಶಹೀದ್ ಅಂತ ಬರೆದು ಪ್ರಶಸ್ತಿ ಕೊಡುವ ಈ ನಾಟಕ ಈಗ ಜಗತ್ತಿನ ಮುಂದೆ ಬಯಲಾಗಿದೆ. ಸತ್ಯವನ್ನ ಮುಚ್ಚಿಡಬಹುದು, ಆದರೆ ಅದನ್ನ ಸಮಾಧಿ ಮಾಡೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಪಾಕಿಸ್ತಾನದ ಈ ಸುಳ್ಳಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಹಾಗೂ ಆಪರೇಷನ್ ಸಿಂಧೂರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.